Ma'am, thank you ಆರಾಧನಾ, ಧನ್ಯವಾದಗಳು. ಓಕೆ, ಸೊ ಸೊ ಗುರು ಸರ್ನ ಮಾತಾಡ್ಸೋಕ್ಕಿಂತ ಮುಂಚಿತವಾಗಿ ಸರ್ ನಿಮ್ಗೋಸ್ಕರ ಒಂದು ಸಾಂಗ್ ಇದೆ, ಆ, ಜಿನು ಜಿನುಗೋ ಜೇನ ಹನಿ, ಅದನ್ನ ಕೇ
ಇದು.
Thank you. ಸರಿ, ಮಲ್ನಾಡು ಚಿಕ್ಕಮಗಳೂರು ಅಂದ ತಕ್ಷಣ ಓ ಶಮಿತಾ ಮಲ್ನಾಡು ಊರ ಅಂತಾರೆ. ಪೊಲಿಟಿಕಲ್ ಕಾರ್ಯಕ್ರಮಕ್ಕೆ ಹೋದ ತಕ್ಷಣ ಯಾವ ಊರು ಅಂತ ಹೇಳಿದ್ರೆ ಓ ರಾಜೇಗೌಡರು ಕ್ಷೇತ್ರನ ಅಂತ ಕೇಳ್ತಾರೆ. ನಮಗೊಂದು ಹೆಮ್ಮೆ ಅಲ್ವಾ? ಹಾಗಾಗಿ ಮ್ಯಾಮ್ ನೀವೊಂದು ಹಾಡ್ಬೇಕು, ಆಮೇಲೆ ಬೈತಾರೆ. ಒಂದ್ ಖುಷಿ ಏನಂದ್ರೆ ಕನ್ನಡದಲ್ಲಿ ಹಂಡ್ರೆಡ್ ಮಿಲಿಯನ್ ಓಡಿರೋ ಸಾಂಗ್ ಚುಟು ಚುಟು, ಅದು ನಮ್ಮ ಮ್ಯಾಮ್ ಹಾಡಿರೋದು, ನಮಗೆ ಹೆಮ್ಮೆ. ಒಂದ್ಸರಿ ಜೋರ್ ಚಪ್ಪಾಳೆ ಮ್ಯಾಮ್ ಪ್ಲೀಸ್.
Thank you. ಎಲ್ರಿಗೂ ನಮಸ್ಕಾರ. ಆಸರೆ ಯಾವಾಗ್ಲೂ ನಮ್ಮ ಮನೆಗೆ ಮಧ್ಯೆ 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 ಅಲ್ಲಿಂದ ಪಾರ್ಸಲ್ ಆಗ್ತಾನೆ ಇರುತ್ತೆ. ಯಾರೇ ನಮ್ಮ ಮನೆಗೆ ಬರ್ಲಿ, ಊರಿಂದ ಯಾರು ಬರ್ಲಿ, ತಿನ್ನಲ್ಲ ನಾವು ತಿನ್ನಲ್ಲ ಅಂದ್ರೆ ಇಲ್ಲ ಇಲ್ಲ ನೀವು ಇಲ್ಲಿ ತಿನ್ಬೇಕು, ನೀವು ತಿನ್ ತಿನ್ಲೇಬೇಕಂತ ತರಿಸಿ ಅವ್ರಿಗೆಲ್ಲ ಕೊಡ್ಸಿರೋದಿದೆ. ಯಾವಾಗ್ಲೂ ಖುಷಿ ಖುಷಿಯಾಗಿ ನಾವು ಆ ಫುಡ್ನ ತಿಂದಿದೀವಿ, ಎಂಜಾಯ್ ಮಾಡಿದೀವಿ. ಸೊ ಅವ್ರು ಇವತ್ತು ಒಂದು ಹೊಸ ಹೆಜ್ಜೆಗೆ ಪದಾರ್ಪಣೆ ಮಾಡಿದ್ದಾರೆ. ಆ, ಈ ಒಂದು thank you ma'am. ಈ ಒಂದು.